ನಮಸ್ಕಾರ. ಲಕ್ನೋ ವಿರುದ್ಧ ಗೆಲ್ಲಬೇಕಾದ ಪಂದ್ಯ ಸೋತ ಬಳಿಕ ಕೋಪಗೊಂಡರು Pat Cummins. ಬಳಿಕ ನೀಡಿದರು ದೊಡ್ಡ ಹೇಳಿಕೆ, ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ LSG ವಿರುದ್ಧ SRH ಸೋತ ಬಳಿಕ Pat Cummins ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಎರಡ್ ಸಾವಿರದ ಇಪ್ಪತ್ತೈದರ I P L ಅನ್ನ ಗೆಲುವಿನೊಂದಿಗೆ ಆರಂಭಿಸಿದ ಸನ್ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ತನ್ನ ಮುಂದಿನ ಅಂದರೆ ಎರಡನೇ ಪಂದ್ಯದಲ್ಲಿ ಸೋಲಿನ ದೊಡ್ಡ ಆಘಾತ ಎದುರಾಗಿದೆ ಸ್ನೇಹಿತರೆ. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಟಾಟಾ I P L ಎರಡ್ ಸಾವಿರದ ಇಪ್ಪತ್ತೈದರ ಏಳನೇ ಪಂದ್ಯದಲ್ಲಿ ಎಸ್ಆರ್ಎಚ್ ತಂಡವು ಲಕ್ನೋ ವಿರುದ್ಧ ಹೀನಾಯ ಸೋಲು ಕಂಡಿದೆ ಸ್ನೇಹಿತರೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಎಸ್ಆರ್ಎಚ್ ತಂಡವು ಬಲಿಷ್ಠ ಬ್ಯಾಟಿಂಗ್ ಪಡೆಯನ್ನ ಹೊಂದಿದ್ದರೂ ಕೂಡ ಕೇವಲ ನೂರ ತೊಂಬತ್ತು ರನ್ ಗಳಿಸಿ ಒಂಬತ್ತು ವಿಕೆಟ್ ಕಳೆದುಕೊಂಡಿತು ಸ್ನೇಹಿತರೆ. ತಂಡದ ಪರ ಟ್ರಾವಿಸ್ ಹೆಡ್ ನಲವತ್ತೇಳು ರನ್ ಬಾರಿಸಿ ಮಿಂಚಿದರೆ ಅನಿಕೇತ್ ಮೂವತ್ತಾರು ಹಾಗೂ ನಿತೀಶ್ ರೆಡ್ಡಿ ಮೂವತ್ತೆರಡು ರನ್ ಬಾರಿಸಿ ಟಾಪ್ ತ್ರೀ ಸ್ಕೋರರ್ ಎನಿಸಿಕೊಂಡರು. ಅತ್ತ LSG ತಂಡದ ಪರ Shardul Thakur ನಾಲ್ಕು ಹಾಗೂ ಪ್ರಿನ್ಸ್ ಹಾಗೂ ದಿಗ್ವೇಶ್ ಮತ್ತು ಬಿಷ್ಣೋಯ್ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ನೂರ ತೊಂಬತ್ತೊಂದು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತ ಲಕ್ನೋ ತಂಡಕ್ಕೆ Nicholas Pooran ಹಾಗೂ ಮಿಚೆಲ್ ಮಾರ್ಷ್ ತಂಡಕ್ಕೆ ಆಸರೆಯಾಗಿ ನಿಲ್ಲುತ್ತಾರೆ. ಇವರಿಬ್ಬರು ತಲಾ ಅರ್ಧ ಶತಕಗಳನ್ನು ಕೂಡ ಬಾರಿಸುತ್ತಾರೆ. ಅಂತಿಮವಾಗಿ ಲಕ್ನೋ ತಂಡವು ನಿಗದಿತ ಟಾರ್ಗೆಟ್ ಅನ್ನು ಕೇವಲ ಹದಿನಾರು ಪಾಯಿಂಟ್ ಒಂದು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಚೇಸ್ ಮಾಡಿತು. ಇದರೊಂದಿಗೆ ಐದು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು ಮತ್ತು ತಂಡದ ಪರ Nicholas Pooran ಕೇವಲ ಇಪ್ಪತ್ತಾರು ಎಸೆತಗಳಲ್ಲಿ ಎಪ್ಪತ್ತು ರನ್ ಮತ್ತು ಮಿಚೆಲ್ ಮಾರ್ಷ್ ಮೂವತ್ತೊಂದು ಎಸೆತಗಳಲ್ಲಿ ಐವತ್ತೆರಡು ರನ್ ಬಾರಿಸಿ ಮಿಂಚಿದರು. ಅತ್ತ ಎಸ್ಆರ್ಎಚ್ ತಂಡದ ಪರ Pat Cummins ಎರಡು ವಿಕೆಟ್ ಪಡೆದುಕೊಂಡರು. ಇನ್ನು ಇದೀಗ ಎಸ್ಆರ್ಎಚ್ ಐದು ವಿಕೆಟ್ಗಳಿಂದ ಲಕ್ನೋ ವಿರುದ್ಧ ಸೋತ ಬಳಿಕ ಮಾತನಾಡಿದ ತಂಡದ ನಾಯಕ Pat Cummins ರವರು ಈ ರೀತಿಯಾಗಿ ತಿಳಿಸಿದ್ದಾರೆ. ನಾವು ಲಕ್ನೋ ತಂಡವನ್ನು ಹಗುರವಾಗಿ ಪರಿಗಣಿಸಿ ದೊಡ್ಡ ತಪ್ಪನ್ನ ಮಾಡಿದ್ದೇವೆ. ನಮ್ಮ ಇಂಟೆಂಟ್ ಕ್ಲಿಯರ್ ಆಗಿತ್ತು. ಬಂದ ಬ್ಯಾಟ್ಸ್ಮನ್ಗಳೆಲ್ಲರೂ ಅಬ್ಬರದಿಂದ ಆಡಿ ತ್ರೀ ಹಂಡ್ರೆಡ್ ಪ್ಲಸ್ ಟಾರ್ಗೆಟ್ ಅನ್ನು ನೀಡುವುದಾಗಿತ್ತು. ಆದರೆ ಇಂದಿನ ಪಂದ್ಯದಲ್ಲಿ Shardul Thakur ಉತ್ತಮ ಬೌಲಿಂಗ್ ಸ್ಪೆಲ್ ಹಾಕಿದರು. ನಾಲ್ಕು ವಿಕೆಟ್ಗಳನ್ನು ಕಬಳಿಸಿ ನಮ್ಮ ತಂಡದ ರನ್ ಗತಿಯನ್ನ ನಿಯಂತ್ರಿಸಿದರು ಎಂದು ಕಮಿನ್ಸ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಸೋಲು ಗೆಲುವು ಪಂದ್ಯಗಳಲ್ಲಿ ಇದ್ದೇ ಇರುತ್ತದೆ. ನಾವು ಮುಂದಿನ ಪಂದ್ಯಗಳಲ್ಲಿ ಕಮ್ ಬ್ಯಾಕ್ ಮಾಡಿ ತ್ರೀ ಹಂಡ್ರೆಡ್ ಪ್ಲಸ್ಗಳ ಟಾರ್ಗೆಟ್ ಅನ್ನು ನೀಡೇ ನೀಡುತ್ತೇವೆ ಎಂದು ಕಮಿನ್ಸ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ಪಂದ್ಯದಲ್ಲಿ Nicholas Pooran ಕೂಡ ಅದ್ಭುತ ಆಟವನ್ನು ಪ್ರದರ್ಶಿಸಿದ್ದಾರೆ. ಅವರ ಆ ಆಟದಿಂದಲೇ ನಾವು ಸೋತಿದ್ದೇವೆ ಎಂದು ತಿಳಿಸಿದ್ದಾರೆ. ಸ್ನೇಹಿತರೆ, ನೋಡಿದ್ರಲ್ಲ, LSG ವಿರುದ್ಧ ಎಸ್ಆರ್ಎಚ್ ಸೋತ ಬಳಿಕ Pat Cummins ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.